ಇದಿಲ್ಲ. ವಿಡಿಯೋ ಚೆನ್ನಾಗಿದ್ದಾವೆ ಎಲ್ಲ, ಇನ್ಫಾರ್ಮೇಷನ್ ವಿಡಿಯೋ ಹಾಕಿ ಅವು ಒಂದು ಸ್ವಲ್ಪ ವೈರಲ್ ಆದರೆ ಆಗುತ್ತೆ. ನಿಮಗೆ ಏನು ಟಿಪ್ಸ್ ಏನಿಲ್ಲ, ಇದೇ ಥರ ಮಾಡ್ಕೊಂಡು ಹೋಗಷ್ಟೇ. ಟೈಮ್ ಸಿಕ್ಕಾಗ ಲೈವು ವಿಡಿಯೋ ತಪ್ಪದೆ ಹಾಕು ಅಷ್ಟೇ. ಯಾವಾಗಾದರೂ ಒಂದು ವೈರಲ್ ಆದರೆ ಆಗುತ್ತೆ. ಲಾಗ್ ಜೊತೆಗೇ ಟಿಪ್ಸ್ ವಿಡಿಯೋ ಹಾಕ್ತಾಯಿರು. ಮತ್ತು ಟೈಟಲ್ ಅವೆಲ್ಲ ಒಂದು ಲಾಗ್ ಹಾಕಿದಾಗ <laughs> ನನಗೂ ಬರಲ್ಲ ಹಾಕಕ್ಕೆ, ಬಟ್ ನಿಮಗೆ ಹೇಳ್ತೀನಿ, ಆ ಥರ ನಿಮಗೆ ಚೆನ್ನಾಗಿ ಮಾತಾಡ್ತೀಯಲ್ಲ, ಟೈಟಲ್ ಒಂದು ಸ್ವಲ್ಪ ಏನೋ ಇದೇ ವಿಡಿಯೋದಲ್ಲಿ ಅನ್ನಂಗೆ ಹಾಕಬೇಕು. ಟೈಟಲ್ಲು ತಮ್ನೇಲು ಆಶ್ಚರ್ಯ ಪಡೋಂಥದ್ದು. ಸಾವಿರನೂ ಆಗಿಲ್ವಾ? ಎಷ್ಟು ದಿನ ಆಯ್ತಲ್ಲ ನೇತ್ರ? ಹಾಂ, ಚೆನ್ನಾಗಿರ್ತವೆ. ನನಗೆ ಇನ್ನು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಬರಲ್ಲ. ನೀನು ಚೆನ್ನಾಗಿ ಮಾತಾಡ್ತೀಯ, ಏನಾರ ಒಂದು ವಿಷಯ ಇದ್ದರೆ ಚೆನ್ನಾಗಿ ಮಾತಾಡ್ತೀಯ. ನಾನು ಕ್ಯಾಮ್ರಾ ಹಿಂದೆ ಮಾತಾಡ್ತೀನಿ, ಕ್ಯಾಮ್ರಾ ಮುಂದೆ ಮಾತಾಡೋಕ್ಕಾಗಲ್ಲ ನನಗೆ. ಅದೇ ಪ್ರಾಬ್ಲಮ್. ನಾನು ಏನೇನೋ ಅಂದ್ಕೊಂಡಿರ್ತೀನಿ, ಹಂಗಾಗಿ ನಾನು ವಿಡಿಯೋ ಕಡಿಮೆನೇ, ಲಾಗ್ ಬಿಟ್ಟರೆ ಅದು ಹಾಕೋಕ್ಕಾಗ್ತಿಲ್ಲ. ಚೆನ್ನಾಗಿದ್ದಾವೆ, ನೋಡ್ತಿರ್ತೀನಲ್ಲ ಎಲ್ಲ ಗರ್ಭಿಣಿಯರ ಬಗ್ಗೆ, ಅದು ಏನಾರ ಇನ್ಫಾರ್ಮೇಷನ್ ಮೂಲಂಗಿದೆಲ್ಲ ಹಾಕಿದ್ದೆಲ್ಲ. ಲಾಗ್ ಮಾಡ್ಕೊತಾನೆ ಒಂದೊಂದು ವಿಡಿಯೋ ಅದು ಹಾಕು. ಏನು ಗೊತ್ತಾ, ಫೇಸ್ ವಿಡಿಯೋ ಮಾಡ್ತೀವಲ್ಲ, ಅದು ಎಷ್ಟೊತ್ತಾದರೂ ಮಾಡ್ಬೋದು. ನಾವು ಫೇಸ್ ವಿಡಿಯೋ ಮಾಡೋಕ್ಕಾಗಲ್ಲಲ್ಲ, ಬೇರೆ ಏನಾದರೂ ಹುಡುಕಬೇಕು ವಿಡಿಯೋಕ್ಕೆ ನಾವು. ಹಾಗಾಗಿ ಮಾತಾಡೋದು ಕಷ್ಟ ಆಗಿದೆ ನನಗೆ. ಆಗುತ್ತೆ ನೋಡು, ಟೈಮು ಇದೆ ಅಲ್ವಾ. ಸ್ವಲ್ಪ ಒಂದು ಯಾರ್ದು ಲೈವ್ ಇರುತ್ತೆ ಇವಾಗ, ಅವಾಗಿನ ಥರ ಲೈವ್ ಇರಲ್ಲ ಬಿಡು, ಎಲ್ಲ ಹೊಸಬ್ರು ಇದ್ದಾರೆ, ಬರೋದಿಲ್ಲ ಭಾಳ ಅಲ್ಲ. ಅವಾಗ ನಾವು ಒಂದು ಸ್ವಲ್ಪ ಜನ ಒಂಥರ ಬ್ಯಾಚ್ ಇದ್ದಂಗಿತ್ತು, ಟೈಮಿಂಗ್ಸ್ ಇತ್ತು, ಅವ್ರ ಟೈಮಿಗೆ ನಾವು ಹೋಗ್ತಿದ್ವಿ, ನಮ್ಮ ಟೈಮಿಗೆ ಅವ್ರು ಬರೋರು, ಚೆನ್ನಾಗಿತ್ತು. ಈಗ ಹಂಗಾಗ್ತಿಲ್ಲ. ಅಂದರೆ ನಮ್ಮ ವೀಡಿಯೋನೂ ವೈರಲ್ ಆಗ್ತಿಲ್ಲ, ಅದು ಬೇಜಾರು ನನಗೂ. ನಾನೇನು ಅಷ್ಟೊಂದು ಇದು ಮಾಡ್ಕೊಂಡಿಲ್ಲ, ಹಾಕ್ಕೊಂಡು ಹೋಗ್ತೀನಿ ಅಷ್ಟೆ.
ಮತ್ತು ಯಾರಿದ್ದೀರಿ? ಲೈಕ್ ಆದರೂ ಕೊಡಿ, ಹಾಗೆ ನೋಡಬೇಡಿ, ಲೈಕ್ ಕೊಡಿ, ಲೈಕ್ ಕೊಟ್ಟು ಹೋಗಿ ಮೆಸೇಜ್ ಮಾಡಲಿಲ್ಲ ಅಂದರೆ. ಅಷ್ಟೇ, ವಿಡಿಯೋ ಹಾಕ್ಕೊಂಡು ಹೋಗ್ತಾ ಇರಬೇಕು, ಒಂದಿಲ್ಲ ಒಂದಿನ ಆಗ್ಬೋದು. ಬಟ್ ಟೈಟಲ್ಲು ತಮ್ನೇಲು ಸ್ವಲ್ಪ ಡಿಫ್ರೆಂಟಾಗಿ ಕೊಡು ನೇತ್ರ, ಏನೇ ಇಲ್ಲ ಇವಾಗ ಇರೋದೇ ಅದು ಮೇನಾಗಿ. ಇವತ್ತು ಹಿಂಗಾಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಈ ಥರವೆಲ್ಲ ಏನೇನಾರ ಹಾಕು, ಹಿಂಗಾಗ್ಬಿಡ್ತು ಅಂತ. ಆಮೇಲೆ ವಿಡಿಯೋದಲ್ಲಿ ಹಿಂಗಾಯಿತು ಅಂತ ಹೇಳ್ಬೋದು. ಆ ಥರದ್ದು ಜಾಸ್ತಿ ಏನಾಯಿತು ಅಂತ ನೋಡೋರು ಇರ್ತಾರಲ್ಲ. ನನಗೆ ಹಂಗೆ ಹಾಕಕ್ಕೆ ಮನ್ಸು ಬರಲ್ಲ, ಬಟ್ ನೋಡೋಕು ಹಾಗೆ ಹಾಕಬೇಕು. ಮೇನ್ ಇರೋದೇ ತಮ್ನೇಲು, ಟೈಟಲ್ ಅಂತೆ. ಸ್ವಲ್ಪ ಕೋಪದ್ವು ಅಳೋ ಸಿಂಬಲ್ ಇರ್ತವೆ, ಅದಕ್ಕೊಂದು ತಕ್ಕಂಗೆಲ್ಲ ಟೈಟಲ್ ಹಾಕು. 4 ಮೆಂಬರ್ಸ್ 1 ಲೈಕ್ ಇದೆ, ಲೈಕ್ ಕೊಟ್ರಿ, ಲೈಕ್ ಕೊಡಿ.